ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂತಂದ್ರೆ, ನಾನು ನಿಮ್ಗೆ ಇವತ್ತು ಒಂದು School ಕರ್ಕೊಂಡು ಹೋಗ್ಕನು, Bharatesh Central School. Bharatesh Education Trust ಅವ್ರದ Bharatesh Central School ಅಂತೇಳಿ ಹಲಗಾದಾಗ ಐತಿ. ಸುವರ್ಣಸೌಧ ಅಪೋಸಿಟ್ನ ಐತಿದ. ಈಗ ಹೋಗೋಣ, ಒಳಗೆ ಹೋಗೋಣ, ಅಲ್ಲಿ ನೋಡೋಣ ಕ್ಲಾಸ್ ರೂಮ್ ಹೆಂಗದಾವು, ಏನೈತಿ, ಬಸ್ ಫೆಸಿಲಿಟಿ, ಬಸ್ಗಳ, ಆಮೇಲೆ ಮತ್ತು ಸ್ಟೂಡೆಂಟ್ಸ್ ಅದಾರು, ಸ್ಟಾಫ್ದವ್ರು ಎಷ್ಟು ಅದಾರು, ಅದ್ರ ಬಗ್ಗೆ ಏನೆಲ್ಲ ಎಲ್ಲ ಡೀಟೇಲ್ ತೋರಿಸ್ತಾನು. ಬರ್ರಿ ನೀವು ನಮ್ಮ ಜೋಡಿ ಹೋಗೋಣ ಒಳಗೆ.
ಇದ ನೋಡ್ರಿ Bharatesh Central School. ಈ School ಇರೋದು ಹಲಗಾದಾಗ, ಸುವರ್ಣಸೌಧ ಅಪೋಸಿಟ್ನ ಈ School ಐತಿ. Bharatesh Education Trust ಅವ್ರದ ಇದ Bharatesh Central School. Bharatesh Education Trust ಅಂತಂದ್ರೆ Belagavi ದಾಗ ಹೆಸರಾಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಇದು ಒಂದು. ಇನ್ನಿಲ್ಲಿ ಟೋಟಲ್ 700 ಜನ ಸ್ಟೂಡೆಂಟ್ಸ್ ಅದಾರು. ಮತ್ತು ಟೀಚಿಂಗ, ನಾನ್ ಟೀಚಿಂಗ ಎಲ್ಲ ಸೇರಿ 63 ಜನ ಸ್ಟಾಫ್ದವ್ರು ಅದಾರು. ಈ School ಸ್ಟಾರ್ಟ್ ಆಗಿದ್ದ 2013ನೇ ಇಸ್ವ್ಯಾಗ. ಇನ್ನು ಬಸ್ ಫೆಸಿಲಿಟಿ ನೋಡೋದಂತಂದ್ರೆ ಇಲ್ಲಿ ಟೋಟಲ್ 7 ಬಸ್ ಅದಾವು. ಹಿರೇಬಾಗೇವಾಡಿ, ಚಿಕ್ಕ ಬಾಗೇವಾಡಿ, ಅರಳಿಕಟ್ಟಿ, ಬಸ್ಸಾಪುರ, ಬೆಂಡಿಗೇರಿ, ಗಿಜಪತಿ, ಹಲಗಿಮರಡಿ, ಕೆಕೆಕೊಪ್ಪ, ಕೋಳಿಕೊಪ್ಪ, ಶಾಪುರ, ವಡಗಾಂವ, ಭಾಗ್ಯನಗರ, ಅನಿಗೋಳ, ಟಿಳಕವಾಡಿ, ನಾನಾವಾಡಿ, ಅಜ್ಜಂನಗರ್, ನೆಹರು ನಗರ್, ಸದಾಶಿವನಗರ್, ಶ್ರೀನಗರ್, ಮಹಾಂತೇಶ್ ನಗರ್, ಆಟೋನಗರ್, ಕಲಬುರ್ಗಿ, ಗಾಂಧಿನಗರ್, ಬಸವನಕುರ್ಚಿ, ಸಾಮ್ರಾ, ಮಾರ್ಯಾಳ್, ಅಲಾರ್ವಾಡ್, ಚಂದನ್ ಹೊಸೂರ್ ಎಲ್ಲ ಕಡೆ ಬಸ್ ಫೆಸಿಲಿಟಿ ಐತಿ. ಭಾಳ ದೂರಿಂದ ಹುಡುಗರು ಬರ್ತಾವೆ ಇಲ್ಲಿ. ಅಡ್ಮಿಷನ್ ಸ್ಟಾರ್ಟ್ ಅದಾವ ಈಗ. ಬರ್ರಿ, ನೋಡ್ರಿ, ಎಲ್ಲ ಎನ್ಕ್ವೈರಿ ಮಾಡಿರಿ. ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಅಡ್ಮಿಷನ್ ಮಾಡಿರಿ ನಿಮ್ಮ ಹುಡುಗರ್ನ. ಇನ್ನು ಈ ಬಿಲ್ಡಿಂಗ್ದಾಗ ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಮಟ್ಟ ಕ್ಲಾಸ್ ರೂಮ್ ಅದಾವ ಇಲ್ಲಿ. ಬರ್ರಿ, ಒಳಗೆ ಹೋಗೋಣ, ನೋಡೋಣ ಎಲ್ಲ. ಆಮೇಲೆ ನೆಕ್ಸ್ಟ್ KG section ಹೆಚ್ಚ ಕಡೆ ಬಿಲ್ಡಿಂಗ್ ಐತಿ, ಅಲ್ಲಿ ಹೋಗಿ ಅದನ್ನು ನೋಡೋಣ ಎಲ್ಲ ಕ್ಲಾಸ್ ರೂಮ್ಗಳ. ಇನ್ನು ಯಾರೂ ಇಲ್ಲಿ ಎಲ್ಲ ಖಾಲಿ ಖಾಲಿ ಐತಿ ಅಂತ ವಿಚಾರ ಮಾಡಬೇಡ್ರಿ. School ಇವತ್ತು ಹಾಫ್ ಡೇ ಬಿಟ್ಟೈತಿ. ನಾ ಬರೋ ಮಟ್ಟ ಅಂತಂದ್ರೆ ಎಲ್ಲರೂ ಹೋಗಿದಾರು. ಮತ್ತೊಂದು ವಿಡಿಯೋ ಮಾಡೋಣ School ಸ್ಟಾರ್ಟ್ ಇದ್ದಾಗನ, ಅವಾಗೆಲ್ಲ ಡೀಟೇಲ್ ಆಗಿ ನೋಡೋಣ. ಇದು ನೋಡ್ರಿ, ಇದು ಸೈನ್ಸ್ ಲ್ಯಾಬ್ ಇದ.
ಇವೆಲ್ಲ ಪ್ರೈಸ್ಗಳಿವ. ಹುಡುಗರ ಸ್ಪೋರ್ಟ್ಸ್ದಾಗ ಮತ್ತು ಕ್ವಿಜ್ ಕಾಂಪಿಟೇಷನ್ದಾಗ ಎಲ್ಲದ್ರಾಗೂ ವಿನ್ ಆಗಿದ್ದು. ಇನ್ನು ಇದು ನೋಡ್ರಿ, ಕಂಪ್ಯೂಟರ್ ಲ್ಯಾಬ್ ಇದ. ಇದು ಪ್ರಿನ್ಸಿಪಲ್ ಮೇಡಮ್ ಕ್ಯಾಬಿನ. ಇದು School ಮುಂದೆ ಇರೋದು ಪ್ಲೇ ಗ್ರೌಂಡ. ಇನ್ನೊಂದು ಪ್ಲೇ ಗ್ರೌಂಡ್ ಐತಿ, ಅದು ಆಚೆಗಡೆ ಸೈಡ್ ಐತಿ. ಇಷ್ಟೋ ಮಟ್ಟ ನೋಡಿದ್ವಿ ಎಲ್ಲ ಗ್ರೌಂಡ್ ಫ್ಲೋರ್ ನನ್ನ ಕ್ಲಾಸ್ ರೂಮ್ಗಳ. ಈಗ ಫಸ್ಟ್ ಫ್ಲೋರಿಗೆ ಬಂದವು. ಇದ ನೋಡ್ರಿ ಸುವರ್ಣಸೌಧ, ನಮ್ಮ School ಅಪೋಸಿಟ್ನ ಐತಿ. ಈ ಫಸ್ಟ್ ಫ್ಲೋರ್ ಕ್ಲಾಸ್ ರೂಮ್ಗಳೆಲ್ಲ ತೋರಿಸ್ತಾನೆ ಬರ್ರಿ.
1, 2, 3, 4.
ಈಗ ನೆಕ್ಸ್ಟ್ ಬಿಲ್ಡಿಂಗ್ ಹೋಗೋಣ. ಇಲ್ಲೇ KG section ಐತಿ. ಇಲ್ಲಿ ಕ್ಲಾಸ್ ರೂಮ್ ಹೆಂಗದಾವು ನಾನು ನೋಡಾಕ ಹೊಂಟನು, ನೀವು ಬರ್ರಿ ನಮ್ಮಲ್ಲೇ ನೋಡ್ರಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಅಡ್ಮಿಷನ್ ಅಂತ ಸ್ಟಾರ್ಟ್ ಅದಾವು, ಬರ್ರಿ ಅಡ್ಮಿಷನ್ ಮಾಡ್ರಿ ನಿಮ್ಮ ಹುಡುಗರ್ನ.
1, 2, 3, 4. 1, 2, 1, 2, 3, 3, 4, 4, 4. 1, 2, 2, 3, 4, 4. 1, 2, 3, 3, 4. 1, 2, 1, 2, 3, 3, 4, 4, 4, 1, 2, 2, 3, 4, 4, 1, 2, 3, 3, 4, 1, 2, 1, 2, 3, 3, 4, 4, 4, 1, 2, 2, 3, 4, 4, 1, 2, 3, 3, 4. One, two, 1, 2, 3, 3, 4, 4, 4, 1, 2, 2, 3, 4.
ನೋಡ್ರಿ, School ಅಂತ ಭಾಳ ಚಲೋ ಐತಿ. ಸಿಟಿ ಯಾವ ಟ್ರಾಫಿಕ್ ಕಿರಿಕಿರಿ ಇಲ್ಲ, ಏನಿಲ್ಲ. ಸಿಟಿ ಬಿಟ್ಟು ಔಟ್ ಸೈಡ್ ಐತಿ. ನೋಡ್ರಿ, ವಿಡಿಯೋ ನೋಡಿ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ ಅಡ್ಮಿಷನ್ ಅಂತ ಸ್ಟಾರ್ಟ್ ಅದಾವು. ಬರ್ರಿ, ಎನ್ಕ್ವೈರಿ ಮಾಡಿರಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಅಡ್ಮಿಷನ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
4, 1, 2.